In Jesus we live and move and have our being, according to Acts seventeen twenty-eight.
ಆತನಲ್ಲಿಯೇ, ಯೇಸುವಿನಲ್ಲಿಯೇ ನಾವು ಜೀವಿಸುತ್ತೇವೆ, ಚಲಿಸುತ್ತಲೇ ಇರುತ್ತೇವೆ. ಅಪೊಸ್ತಲ ಕೃತ್ಯ ಹದಿನೇಳು ಇಪ್ಪತ್ತೆಂಟರ ಪ್ರಕಾರವಾಗಿ.
Today you may be wondering, how am I going to live?
ಒಂದು ವೇಳೆ ಇಂದು ನೀವು ಯೋಚಿಸುತ್ತಿರಬಹುದು, ಹೇಗೆ ನಾನು ಜೀವಿಸುತ್ತೇನೆ ಎಂಬುದಾಗಿ.
Nothing in my life gives me the guarantee that I'll be able to live through this day.
ಈ ದಿನವನ್ನು ನಾನು ಹೇಗೆ ಕಳೆಯುವುದು ಎಂಬುದಾಗಿ ಯಾವ ಸ್ಪಷ್ಟತೆಯೂ ನನಗೆ ಇಲ್ಲವಲ್ಲ.
I do not know my future.
ನನ್ನ ಭವಿಷ್ಯ ಏನೆಂಬುದಾಗಿ ನನಗೆ ಗೊತ್ತೇ ಇಲ್ಲ.
Everything has failed.
ಎಲ್ಲವೂ ಸೋತು ಹೋಗಿದೆ.
I am depressed,
ನಾನು ಖಿನ್ನತೆಗೆ ಒಳಗಾಗಿದ್ದೇನೆ, ಭಯದಿಂದ ತುಂಬಿದ್ದೇನೆ, ನನಗೆ ಅಗತ್ಯತೆಗಳಿದೆ, ನನಗೆ ನೋವುಗಳಿವೆ.
full of fear. I have needs. I have pain. How am I going to live?
ನಾನು ಯಾವ ರೀತಿ ಜೀವಿಸಲಿಕ್ಕೆ ಸಾಧ್ಯ?
My friend, this verse says,
ನನ್ನ ಪ್ರಿಯ ಸ್ನೇಹಿತನೇ, ಈ ವಾಕ್ಯವು ಹೇಳುತ್ತದೆ,
in Jesus you will live.
ಯೇಸುವಿನಲ್ಲಿ ನೀವು ಜೀವಿಸುತ್ತೀರಾ.
As you are in Jesus, as you give your life and commit it to Jesus, in Him there is life, and you will live with that life.
ನೀವು ನಿಮ್ಮ ಜೀವನವನ್ನು ಯೇಸು ಕ್ರಿಸ್ತನಿಗೆ ಸಮರ್ಪಿಸುವಾಗ ಯೇಸು ಕ್ರಿಸ್ತನು ಜೀವವಾಗಿದ್ದಾನೆ. ನೀವು ಯೇಸು ಕ್ರಿಸ್ತನ ನಿಮಿತ್ತವಾಗಿ ಜೀವಿಸುವವರಾಗಿರುತ್ತೀರಾ
And you will move.
ಮತ್ತು ನೀವು ಚಲಿಸುತ್ತೀರಾ.
God will make you go forward.
ನೀವು ಮುಂದೆ ಹೋಗುವಂತೆ ದೇವರು ನಿಮಗೆ ಮಾಡುತ್ತಾನೆ.
God will make you go higher.
ನೀವು ಮೇಲಕ್ಕೆ ಏರುವಂತೆ ದೇವರು ಮಾಡುತ್ತಾನೆ.
And you'll be brought to a broad space.
ನೀವು ಒಂದು ಅಗಲವಾದ ಸ್ಥಾನಕ್ಕೆ ಕರೆಯಲ್ಪಡುವಿರಿ.
Today you are bound,
ಇಂದು ನೀವು ಬಂಧನಕ್ಕೆ ಒಳಗಾಗಿರಬಹುದು,
unable to move forward.
ಮುಂದಕ್ಕೆ ಹೋಗಲಿಕ್ಕೆ ಆಗದೇ ಇರಬಹುದು.
Jesus was bound on the cross.
ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಬಂಧಿತನಾಗಿದ್ದನು.
And everyone was accusing him and making fun of him.
ಪ್ರತಿಯೊಬ್ಬರು ಆತನನ್ನು ನೋಡಿ ಹೀಯಾಳಿಸುತ್ತಿದ್ದರು ಮತ್ತು ಅವಹೇಳನದ ಮಾತುಗಳನ್ನು ಆಡುತ್ತಿದ್ದರು.
He went through that agony to understand your agony.
ಆತನು ಆ ವೇದನೆ ನಿಮಿತ್ತವಾಗಿ ಹಾದು ಹೋದನು, ಯಾಕೆಂದರೆ ನಿಮ್ಮ ವೇದನೆಯನ್ನು ಅರ್ಥ ಮಾಡಿಕೊಳ್ಳೋದಕ್ಕೋಸ್ಕರ.
Maybe you say, I'm locked up. I don't know how I can go forward.
ನೀವು ಒಂದೇಳಿ ಹೇಳಬಹುದು, ನಾನು ಬಂಧಿತನಾಗಿದ್ದೇನೆ, ನಾನು ಎಲ್ಲಿಗೆ ಹೋಗುವುದು ಎಂಬುದಾಗಿ ನನಗೆ ಗೊತ್ತಾಗುತ್ತಿಲ್ಲ.
But this verse says, in Jesus, you will not stagnate and die. You will move forward.
ಈ ವಚನ ಹೇಳುತ್ತದೆ, ನೀವು ಒಂದೇ ಸ್ಥಳದಲ್ಲಿ ಇರುವುದಿಲ್ಲ, ಆದರೆ ಯೇಸುವಿನ ಮುಖಾಂತರವಾಗಿ ನೀವು ಮುಂದೆ ಚಲಿಸುತ್ತೀರಾ, ನೀವು ಜೀವಿಸುತ್ತೀರಾ, ನೀವು ಚಲಿಸುತ್ತೀರಾ
You will live. You will move. And you will have Him in your being.
ಮತ್ತು ನೀವು ನಿಮ್ಮೊಳಗೆ ಆತನನ್ನು ಇಟ್ಟುಕೊಳ್ಳುತ್ತೀರಾ.
Jesus will be there in your being,
ಯೇಸು ಕ್ರಿಸ್ತನು ನಿಮ್ಮ ಒಳಗೆ ಇರುತ್ತಾನೆ, ನಿಮ್ಮ ಆತ್ಮದಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಶರೀರದಲ್ಲಿ
in your soul, in your mind, in your body. Everything will have life.
ಎಲ್ಲದಕ್ಕೂ ಜೀವವೂ ಇರುತ್ತದೆ.
The life of Jesus.
ಯೇಸುವಿನ ಜೀವ.
Let not your heart be troubled.
ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ.
Jesus has helped a girl called Sonam from Aurangabad.
Yesu. ಔರಂಗಾಬಾದ್ನಲ್ಲಿದ್ದ ಸೋನಮನ್ನು ಯೇಸು ಕ್ರಿಸ್ತನು ಸಹಾಯ ಮಾಡಿದನು.
From her childhood, her parents were quarreling, fighting all the time.
ಆಕೆ ಚಿಕ್ಕವಳಾಗಿರುವಾಗಲೇ ಆಕೆಯ ಪೋಷಕರು ಯಾವಾಗಲೂ ಜಗಳವಾಡುತ್ತಿದ್ದರು.
No peace in the family.
ಕುಟುಂಬದಲ್ಲಿ ಸಮಾಧಾನವೇ ಇರಲಿಲ್ಲ
And the demons came into the family.
ಮತ್ತು ಕುಟುಂಬದೊಳಗೆ ದುಷ್ಟಾತ್ಮಗಳು ಪ್ರವೇಶಿಸಿದವು.
Those of you who have misunderstanding and fighting amongst yourself as husband and wife, turn to God right now.
ಗಂಡ ಹೆಂಡತಿಯಾಗಿ ನಿಮ್ಮ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಇದ್ದು ನೀವು ಜಗಳವಾಡುತ್ತಿದ್ದರೆ ಯೇಸುವಿನ ಕಡೆಗೆ ನೀವು ತಿರುಗಿಕೊಳ್ಳಿರಿ.
Humble yourself and say, Jesus, help me to reconcile with my spouse.
ನೀವು ನಿಮ್ಮನ್ನೇ ತಗ್ಗಿಸಿಕೊಂಡು ಈ ರೀತಿಯಾಗಿ ಹೇಳಿರಿ, ಕರ್ತನೇ, ನಾನು ನನ್ನ ಬಾಳ ಸಂಗಾತಿಯೊಡನೆ ಒಂದುಗೂಡಲು ನನಗೆ ಸಹಾಯ ಮಾಡು.
Fill me with thy peace.
ನಿನ್ನ ಶಾಂತಿಯಿಂದ ನನ್ನನ್ನು ತುಂಬು ಕರ್ತನೇ.
The Lord will help you.
ಕರ್ತನು ನಿಮಗೆ ಸಹಾಯ ಮಾಡುತ್ತಾನೆ.
And as you as husband and wife come together, you'll become a blessing to your children.
ನೀವು ಗಂಡ ಹೆಂಡತಿಯಾಗಿ ಒಂದುಗೂಡುವಾಗ ನೀವು ನಿಮ್ಮ ಮಕ್ಕಳಿಗೆ ಆಶೀರ್ವಾದವಾಗಿರುತ್ತೀರಾ.
When husband and wife fight, the demons come into the family.
ಗಂಡ ಹೆಂಡತಿ ಜಗಳವಾಡುವಾಗ ದುಷ್ಟಾತ್ಮಗಳು ಕುಟುಂಬವನ್ನು ಪ್ರವೇಶಿಸಿತು.
Yes, demon powers came.
ಹೌದು, ದುಷ್ಟಾತ್ಮಗಳು ಬಂದವು.
And because of that, the mother committed suicide.
ಇದರ ನಿಮಿತ್ತವಾಗಿ ತಾಯಿಯು ಆತ್ಮಹತ್ಯೆ ಮಾಡಿಕೊಂಡಳು
And the father followed. He also committed suicide.
ಮತ್ತು ತಂದೆಯು ಸಹ ಆತ್ಮಹತ್ಯೆಯನ್ನು ಮಾಡಿಕೊಂಡನು.
This young girl's life was in peril.
ಈ ಯವನಸ್ತಿಯ ಜೀವನವು ಗಂಡಾಂತರದಲ್ಲಿತ್ತು.
All sides closed.
ಎಲ್ಲ ಕಡೆಗಳು ಮುಚ್ಚಲ್ಪಟ್ಟಿತ್ತು.
But her uncle took care of her.
ಆದರೆ ಆಕೆ ಅಂಕಲ್ ಆಕೆಯನ್ನು ನೋಡಿಕೊಂಡನು.
And the evil spirits started coming after her, after Sonam.
ಸೋನಮ್ನ ಹಿಂದ್ಗಡೆ ದುಷ್ಟಾತ್ಮಗಳು ಬರಲು ಆರಂಭಿಸಿದವು.
It was at that time somebody told her, Jesus loves you, he will help you.
ಆ ಸಮಯದಲ್ಲಿ ಯಾರೋ ಒಬ್ಬರು ಆಕೆಗೆ ಹೇಳಿದರು, ಯೇಸು ನಿನ್ನನ್ನು ಪ್ರೀತಿಸುತ್ತಾನೆ ಮತ್ತು ನಿನಗೆ ಸಹಾಯ ಮಾಡುತ್ತಾನೆ ಎಂಬುದಾಗಿ.
And she prayed, Jesus, help me.
ಮತ್ತು ಆಕೆ ಪ್ರಾರ್ಥಿಸಿದಳು, ಯೇಸುವೆ ನನಗೆ ಸಹಾಯ ಮಾಡು.
Amazingly, she got admission in a nursing college.
ಆಶ್ಚರ್ಯಕರವಾಗಿ ಆಕೆಗೆ ಒಂದು ನರ್ಸಿಂಗ್ ಕಾಲೇಜಿನಲ್ಲಿ ಅಡ್ಮಿಷನ್ ಸಿಕ್ಕಿತು.
There, her classmate Deepali told her about the Jesus Calls ministry.
ಆ ಸಮಯದಲ್ಲಿ ಆಕೆ ಕ್ಲಾಸ್ಮೇಟ್ ಆದ ದೀಪಾಲಿ ಯೇಸು ಕ್ರಿಸ್ತನ ಸೇವೆ ಬಗ್ಗೆ ಆಕೆಗೆ ತಿಳಿಸಿದಳು.
Deepali was a young partner of Jesus Calls.
Deepali ಯೇಸು ಕ್ರಿಸ್ತನ ಸೇವೆಯಲ್ಲಿ ಯುವ ಪಾಲುದಾರಳಾಗಿದ್ದಳು.
She brought Sonam to the Jesus Calls prayer tower in Aurangabad.
ಆಕೆ ಸೋನಮನ್ನು ಔರಂಗಾಬಾದಲ್ಲಿರುವ ಯೇಸು ಕ್ರಿಸ್ತನ ಪ್ರಾರ್ಥನಾ ಗೋಪುರಕ್ಕೆ ಕರ್ಕೊಂಡು ಬಂದಳು
And the prayer intercessors started praying for her.
ಮತ್ತು ಪ್ರಾರ್ಥನಾ ಯೋಧರು ಆಕೆಗೋಸ್ಕರ ಪ್ರಾರ್ಥಿಸಲು ಆರಂಭಿಸಿದರು.
The demons left.
ದುಷ್ಟಾತ್ಮಗಳು ಬಿಟ್ಟು ಹೋದವು.
God's peace filled Sonam.
ಸೋನಮನ್ನು ದೇವರ ಶಾಂತಿ ತುಂಬಿಸಿತು.
And she was filled with joy.
ಮತ್ತು ಆಕೆ ಸಂತೋಷದಿಂದ ತುಂಬಿಸಲ್ಪಟ್ಟಳು.
Her sorrow started leaving her.
ಆಕೆ ದುಃಖ ಆಕೆಯನ್ನು ಬಿಟ್ಟು ಹೊರಟು ಹೋಯಿತು.
And in the prayer tower, as she was continuously coming and praying, God filled her with the Holy Spirit.
ಆಕೆ ಸತತವಾಗಿ ಪ್ರಾರ್ಥನಾ ಗೋಪುರಕ್ಕೆ ಬರುವಾಗ ದೇವರು ಆಕೆಯನ್ನು ಪವಿತ್ರಾತ್ಮನಿಂದ ತುಂಬಿಸಿದನು.
It was at that time she sent me an email for me to pray for her education.
ಆ ಸಮಯದಲ್ಲಿ ಆಕೆ ನನಗೆ ಒಂದು ಇಮೇಲ್ ಅನ್ನು ಕಳಿಸಿ ಆಕೆಯ ವಿದ್ಯಾಭ್ಯಾಸಕ್ಕೋಸ್ಕರ ಪ್ರಾರ್ಥಿಸಲು ಕೇಳಿಕೊಂಡಿದ್ದಳು.
I sent her a reply and prayed for her.
ನಾನು ಆಕೆಗೆ ಉತ್ತರವನ್ನು ಕೊಟ್ಟು ಆಕೆಗೋಸ್ಕರ ಪ್ರಾರ್ಥಿಸಿದೆನು
And she passed the exams,
ಮತ್ತು ಆಕೆ ಪರೀಕ್ಷೆಯನ್ನು ಪಾಸ್ ಮಾಡಿದಳು.
got a job in the hospital
ಮತ್ತು ಆಸ್ಪತ್ರೆಯಲ್ಲಿ ಒಂದು ಕೆಲಸ ಆಕೆಗೆ ಸಿಕ್ಕಿತು, Staff ನರ್ಸ್ನ ರೂಪದಲ್ಲಿ.
as a staff nurse. Yes, today she has the grace to move forward,
ಇಂದು ಆಕೆ ಮುಂದೆ ನಡೆಯಲು ಆಕೆಗೆ ಕೃಪೆ ಹೊಂದಿದವಳಾಗಿದ್ದಾಳೆ.
to live, and to have her being through the Holy Spirit in Jesus.
ಜೀವಿಸಲು ಪವಿತ್ರಾತ್ಮನ ಮುಖಾಂತರ ಯೇಸುವಿಗೆ ತನ್ನ ಜೀವವನ್ನು ಆಕೆ ಕೊಟ್ಟಿದ್ದಳು.
You too can be blessed in the same way.
ಇದೇ ರೀತಿಯಾಗಿ ನೀವು ಸಹ ಆಶೀರ್ವದಿಸಲ್ಪಡಬಹುದು.
Today, God will bless you.
ಇಂದು ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾನೆ.
You will live.
ನೀವು ಜೀವಿಸುತ್ತೀರಾ, ನೀವು ಮುಂದಕ್ಕೆ ಹೋಗುತ್ತೀರಾ,
You will move forward. You'll have your being in Jesus.
ನೀವು ಯೇಸುವಿನೊಂದಿಗೆ ಐಕ್ಯವಾಗಿರುತ್ತೀರಾ.
Father, let this blessing come upon your son,
ತಂದೆಯೇ, ಈ ಆಶೀರ್ವಾದ ನಿನ್ನ ಮಗನ ಮೇಲೆ ಇಳಿದು ಬರಲಿ, ನಿನ್ನ ಮಗಳ ಮೇಲೆ
your daughter. Let this day be blessed.
ಈ ದಿನ ಆಶೀರ್ವದಿಸಲ್ಪಡಲಿ ಯೇಸುವಿನ ನಾಮದಲ್ಲಿ, Amen.
In Jesus' name. Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.